ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ALVIRON ORGANICS company ವತಿಯಿಂದ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ವಿಜಯಪುರ ಜಿಲ್ಲೆ ಕನಮಡಿ ಅಂತಕ್ಕಂಥ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀ ರಾಜು ಅನಂತಪುರ ಅಂತಕ್ಕಂಥ ಒಂದು ದ್ರಾಕ್ಷಿ ಪಡಕ್ಕೆ ಬಂದಿದ್ದೇವೆ. ಇದು ಗ್ರಾಮದ ಹೆಸರು ಕನಮಡಿ ಇದೆ. ಇವರು ನಮಗ 3-4 ವರ್ಷದಿಂದ ಪರಿಚಯ. ಮೊದಲು ಇವರು ಮೊದಲಿಂದ ಇವರು ದ್ರಾಕ್ಷಿ ಬೆಳೆಗಾರರಿದ್ರು. ಸುಮಾರು ಒಂದು 3-4 ವರ್ಷ ಇವರಿಗೆ ದ್ರಾಕ್ಷಿ ಬೆಳೆಗಳಲ್ಲಿ ಬಹಳ ಸಮಸ್ಯೆ ಆಗಿತ್ತು. ಅವಾಗ ನಾವು ಇವರಿಗೆ ಪರಿಚಯ ಆದ ತಕ್ಷಣ ನಮ್ಮ ಟೆಕ್ನಾಲಜಿ ಬಗ್ಗೆ ಹೇಳ್ಕೊಟ್ವಿ. ಮತ್ತು ನಮ್ಮ ಅನಿಲ್ ಮೇಸ್ತ್ರಿ ಅಂತ ಹೇಳಿ ಅವರು ನಮ್ಮ ಫ್ರೆಂಡ್ ಇದ್ದಾರೆ, ಅವ್ರಿಗೂ ಸತ್ಯಕ್ಕೆ ಈ ಒಂದು ದ್ರಾಕ್ಷಿ ಪ್ಲಾಟಿಗೆ ನಿಯೋಜಿಸಿದ್ವಿ. ಈ ಸಲ ಇವ್ರದ್ದು ರಿಸಲ್ಟ್ ಬಹಳ ಚೆನ್ನಾಗಿ ಬಂದಿದೆ ವೀಕ್ಷಕರೇ, ನೀವೇ ಅಲ್ಲೆಲ್ಲ ನೋಡ್ಬೋದು. ಈ ಬಾರಿ ಹಿಂಗ ರಿಸಲ್ಟ್ ಬರ್ಲಿಕ್ಕೆ ಏನೇನು ಕಾರಣ ಇದೆ, ಮತ್ತೆ ಮೇಸ್ತ್ರಿ ಅವರು ಯಾವ ರೀತಿ ಟೆಕ್ನಾಲಜಿ ಹೇಳಿದ್ರು, ಸಲಹೆ ಸೂಚನೆಯನ್ನು ಕೊಟ್ಟರು, ಮತ್ತು ಅನಿಲ್ ಮೇಸ್ತ್ರಿ ಇಟ್ಕೊಂಡಿದ್ದ ಇವ್ರಿಗೇನ್ ಫರಕ್ ಆಗಿದೆ, ಆಮೇಲೆ ಅಲ್ವಿರಾನ್ ಕಂಪ್ನಿ ವತಿಯಿಂದ ಕೆಲವು ಪ್ರಾಡಕ್ಟ್ ಬಳಸಿದ್ರಿಂದ ಇವ್ರಿಗೇನ್ ಬದಲಾವಣೆ ಆಗಿದೆ ಎಂಬುದು ರೈತರ ಬಾಯಿಂದಾನೆ ಕೇಳೋಮತ್ತೆ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ರಾಜಶೇಖರ್ ಅನಂತಪುರ್.
ಓಕೆ ಓಕೆ ಸರ್, ನೀವು ನಮಗೆ 3 ವರ್ಷದಿಂದ ಪರಿಚಯ ರೀ.
ಹಾಂ ಸರ್. ಹ್ಞೂ ಸರ್.
ಮೊದಲು ನಾನು ಬಂದಾಗ ನೋಡಿದಾಗ ನಿಮ್ಮ ದ್ರಾಕ್ಷಿ ಪಡ ಬಹಳ ಸಮಸ್ಯೆ ಇತ್ತು, ಕಂಡೀಷನ್ ಬಹಳ ಕ್ರಿಟಿಕಲ್ ಇತ್ತು.
ಸಮಸ್ಯೆ ಇತ್ತು ರೀ ಸರ್, ಕ್ರಿಟಿಕಲ್ ಇತ್ತು ರೀ
ಇದು ಹೆಂಗೆ ಬದಲಾವಣೆ ಆಯ್ತು ಎಂಬುದು ಒಂದು ಎರಡು ಮಾತು ಹೇಳ್ರಿ.
ಸರ್. ನಮ್ಮದು ಇವಾಗ ನೋಡ್ಬೇಕಾದ್ರೆ 10 ವರ್ಷ ಆಯ್ತು ದ್ರಾಕ್ಷಿ ಮಾಡ್ತಾ ಇದ್ದೀವಿ ನಾವು.
ಹ್ಮ್
ಇವಾಗ ನಾವು ದ್ರಾಕ್ಷಿ ಮಾಡೋ ನಮ್ಗೆ ಉತ್ಪನ್ನ ಸರಿ ಇದ್ದಿದ್ದಿಲ್ಲ.
ಹಾಂ
ಏನೋ ಅಚಾನಕ್ ನಮ್ಮ ಅನಿಲ್ ಮದಿಕರ್ ಅವ್ರು ನಮ್ಗೆ ಅವ್ರಿಗೆ ಭೇಟಿ ಆಯ್ತು ರೀ.
ಹ್ಮ್
ಭೇಟಿ ಆದ ಬಳಿಕ ನಾವು ಒಂದು ದಿವಸ ಅವ್ರ ತೋಟ ಕರ್ಕೊಂಬಂದ್ರಿ. ಈ ಥರ ನಮ್ಮ ಪಡ ಹಿಂಗೈತಿ, ಒಂದು ಸ್ವಲ್ಪ ಏನು ರೀ ಮಾಡ್ತೀರಿ ನೋಡಿರಿ, ನೀವು ಮೇಂಟೆನ್ಸ್ ಮ್ಯಾಗ ನಾವು ಹೋಗ್ತೀವಿ ತಂದೀವಿ ರೀ.
ಹಾಂ ಹಾಂ ಹ್ಮ್
ಆಯ್ತು ರೀ ಅಣ್ಣ, ನಾವು ಹೇಳ್ದಂಗೆ ಮಾಡ್ತಂದ್ರೆ ಮಾಡ್ತಂದ್ರೆ ತಂದ್ರಿ.
ಹಾಂ ಹಾಂ
ಕಂಪ್ನಿ ಅವ್ನು ಅಲ್ಲಿ ಅವ್ರು ಇದು ಅಂತ ಹೇಳಿದ್ರಿ ಸರ್.
ಹಾಂ
ಆಯ್ತು ರೀ ಮಾಡ್ತೀವಿ ನಾವು. ಅವ್ರು ಏನು ಹೋದ ವರ್ಷ ನಮ್ದು 2 ವರ್ಷದಿಂದ ಏನು ಮಾಡ್ಲತ್ತಾರಲ್ಲ, ಅವ್ರು ಮಾಡಿದ ಕೆಲಸ ಅವ್ರು ಏನದಾರಲ್ಲ ಅದರಿಂದ ನಮ್ದು ಉತ್ಪನ್ನ ಹೆಚ್ಚು ಬರ್ಲಾತ್ರಿ ಸರ್.
ಹ್ಮ್ ಉತ್ಪನ್ನ ಹೆಚ್ಚು ಬರ್ಲಾತೈತಿ.
ಹ್ಞೂ ಸರ್.
ಹಾಂ ಹಾಂ ಹಾಂ
ಮತ್ತು ಒಂದು ಡೌನಿ ಕಾಡಂಗಿಲ್ಲ, ಒಂದು ಬುರಿ ಕಾಡಲ್ಲ ರೀ ಅಂತ ಇಳುವರಿನ ಹೆಚ್ಚದ್ರಿ ಸರ್ 2 ವರ್ಷ ಆಯ್ತು.
ಹಾಂ ಹ್ಮ್ ಇರೋಳ ಹೆಚ್ಚದ್ರಿ.
ಹ್ಞೂ ಸರ್.
ಇವರು ನಿಮಗೆ ದ್ರಾಕ್ಷಿ ಪಡಕ್ ಬರೋಕ್ಕಿಂತ ಮುಂಚಿತವಾಗಿ ರೀ ಮೊದಲು ಯಾವ ಬೇರೆ ಮೇಸ್ತ್ರಿಗಳು ಇಟ್ಟಿದ್ರು ಅಥವಾ ಸ್ವಂತ ಮಾಡ್ತಿದ್ರು?
ಹಾಂ ರೀ. ಇಲ್ಲ ರೀ ಸರ್, ಸ್ವಂತ ಮಾಡ್ತಿದ್ವಿ ಸರ್.
ಸ್ವಂತ ಮಾಡ್ತಿದ್ರಿ. ಅವಾಗ ಒಂದ್ ಸ್ವಲ್ಪ ನಿಮ್ಗೆ ರಿಸಲ್ಟ್ ಫೇಲ್ ಆಗ್ತಿತ್ತು.
ಹಾಂ ರೀ. ಫರ್ಟಿಲೈಸರ್ ಹಂಗೆ ಕೇಳಿ ಕಿಸಿದ್ ಮಾಡ್ತಿದ್ವಿ ಸರ್.
ಹಾಂ ಹಾಂ ಅಂದ್ರ ಅವಾಗ ಮಾಡೋದಕ್ಕ ಮತ್ತು ಇವ್ರು ಬಂದ ಕೆಲವು ಪ್ರಾಡಕ್ಟ್ ಕೊಟ್ಟು ನಿಮ್ ಸಲಹೆ ಸೂಚನೆ ಕೊಟ್ರಲ್ರಿ, ನಿಮಗೇನು ಫರಕ್ ಅನ್ಸೈತ್ರಿ ಅದ್ರಲ್ಲಿ?
ಹ್ಞೂ ಸರ್. ಫರಕ್ ಅನ್ಸಿದ್ರು ಸರ್, ಪೂರಾ ಫರಕ್ ಅನ್ಸಿದ್ರಿ.
ಫರಕ್ ಅನ್ಸೈತಿ, ಫರಕ್ ಅನ್ಸೈತಿ.
ಹಾಂ ರೀ.
ಸರಿ ಸರಿ. ಇವು ಬಡ್ಡಿ ಎಷ್ಟುವರೆ ನಿಮ್ಮ?
ಇವು 646 ಸರ್. ಹ್ಞೂ ರೀ.
640. ಈ ಸಲ ಎಷ್ಟು ಟನ್ ಆಗ್ತಾರೆ ಅಂತ ನಿಮಗೆ ಅನಿಸ್ತೈತ್ರ ಅಂದಾಜು?
ಈ ಸಲ ನೋಡೋಕ್ಕಾಗಿ ನಾವು ವರ್ಷ 2 ಟನ್ ಮ್ಯಾಗ ಆತದ್ರಿ.
ಹಾಂ,
ಈ ವರ್ಷ ಇಲ್ಲ ಅಂದ್ರೆ 4.5 ಟನ್ ಮುನಕ್ ಆಗ್ಬೋದು ಸರ್.
4.5 ಟನ್ ಮನುಕ್ ಆಗ್ಬೋದು ಅಂತ ಅನಿಸ್ತದೆ.
ಹ್ಞೂ ಸರ್.
ಬರೋಬ್ಬರ ಬರೋಬ್ಬರ ಬರೋಬ್ಬರ.
ಹ್ಞೂ ರೀ, ಆಗ್ಬೋದು.
ನೀವು ನಮ್ಮ ಅಲ್ವಿರಾನ್ ಕಂಪ್ನಿ ಪ್ರಾಡಕ್ಟ್ ಏನೇನು ಬಳಕೆ ಮಾಡಿದ್ರಿ? ಹೆಸರು ಭಯಪಟ್ಟವ್ರು ಏನ್ರಿ? ಸಾಯಿಲ್.
ಸೂಪರ್ ನಿಜ ರೀ ಸರ್.
ಹಾಂ ರೀ.
ಆಮ್ಯಾಗ ರೀ ಬೂಸ್ಟರ, ಗ್ರೋ ಬೂಸ್ಟರ, ಪೊಂಗೋ ಪ್ಲಸ್, ಆಮ್ಯಾಗ ಇದು ರೀ ಸೂಪರ್ ನಿಜ.
ಹಾಂ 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 ಸೂಪರ್ ನಿಂಜ ಸಾಯಿಲ್ಮೇಟ್ ಪ್ರೋ ಅಂತ ಬಡ್ಡಿಗೆ ಬಿಡ್ಲಿಕ್ಕೆ ಬರ್ತೈತಿ, ಬಡ್ಡಿಗೆ ಬಿಟ್ಟಕ್ಕೆ ಬರ್ತೈತಿ.
ಹ್ಞೂ ಸರ್. ಹಾಂ, ಸಾಯಿಲ್ ಮೇಟ್ ಪ್ರೋ ಅದು ಬಡ್ಡಿಗೆ ಬಿಟ್ಟಿವ್ರಿ ಸರ್. ಹ್ಞೂ ರೀ, ಹ್ಞೂ ಸರ್.
ಕರೆಕ್ಟ್ ಕರೆಕ್ಟ್. ಇದು ಏನು ನೀವು ಸರ್ ಕೊಟ್ರೆ ನಿಮಗೆ ನೀವು ಬಳಕೆ ಮಾಡಿದ್ರಿ, ಫಸ್ಟ್ ಫರ್ಟಿಲೈಸರ್ ಅಂಗಡಿ ಒಳಗೆ ಕೇಳ್ಕೊಂಡು ಎಲ್ಲ ನೀವು ಮಾಡ್ತಿದ್ರಿ.
ಹ್ಞೂ ರೀ ಸರ್. ಮಾಡ್ತಿದ್ರು ಸರ್.
ಖರ್ಚು ಒಳಗೆ ಏನು ನಿಮ್ಗೆ ವ್ಯತ್ಯಾಸ ಅನ್ಸಿದೆ ಅಂದ್ರೆ ಇದು ನಿಮಗೆ ಇದು ಖರ್ಚು ಚಲೋ ಅನ್ಸೋದು ಏನು ಪೈಲಾ ಮಾಡ್ತಿರೋದು ಖರ್ಚು ಚಲೋ ಅನ್ಸಿತ್ತು, ಹೆಂಗೆ ಅನ್ಸಿತ್ತು ನಿಮಗೆ?
ಪೈಲ ಖರ್ಚು ಮಾಡ್ರು ಸರ್, ಅದು ವ್ಯರ್ಥ ಇತ್ತು ಸರ್ ನಮ್ಗೆ.
ಹೌದೇನ್ರಿ?
ಟೈಮ್ ಸರಿ ಆಗ್ತಿದ್ದಿಲ್ಲ, ಮಾಡ್ತಿದ್ರು ಸರ್.
ಹಾಂ ಹಾಂ ಹಾಂ
ಆದ್ರೂ ಯಾವ ಟೈಮ್ಗೆ ಏನು ಮಾಡ್ಬೇಕು ಅಂತ ನಮ್ಗೆ ಗೊತ್ತಾಗ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೂ ಈಗ ನೋಡೋಕ್ಕಾಗಿ ನಮ್ಮ ಮೇಸ್ತ್ರಿಯವ್ರನ್ನ ಅದರ್ಲೆ ಅವ್ರು ಯಾವ ಟೈಮ್ ಕೇಳ್ತಾರೆ ಆ ಟೈಮ್ಗೆ ಮಾಡ್ತಾರೆ.
ಹ್ಞೂ
ಹೋದ ವರ್ಷ ನಾವು ಮಾಡೋ ಸ್ವಂತ ಖರ್ಚು ಈಗ ಮಾಡೋದು ಭಾಳ ಫರ್ಕ್ ಅದ ಸರ್.
ಭಾಳ ಫರಕ್ ಅದ.
ಹ್ಞೂ ರೀ ಸರ್.
ಬರಬರ ಬರಬರ.
ಅವ್ರಿಗೆ ಈಗ ಏನು ಹೇಳ್ಯಾರಲ್ಲ ಅದಕ್ಕಿಂತ ನಾವು ಮಾಡೋಕ್ಕಿಂತ ಕಡಿಮೆ ಖರ್ಚಿನಾಗ ನಮ್ಗೆ ಉತ್ಪನ್ನ ತೆಗೆದು ಕೊಡ್ತಾರೆ.
ಅಂದ್ರೆ ಖರ್ಚುನು ಕಡಿಮೆ ಆಗ್ಯದ, ಉತ್ಪನ್ನನೂ ಜಾಸ್ತಿ ಆಗೈತೆ.
ಹ್ಞೂ ರೀ ಸರ್, ಉತ್ಪನ್ನ ಜಾಸ್ತಿ ರೀ. ಹ್ಞೂ ಸರ್.
ಬರಬರ ಬರಬರ, Correct correct. ಅಲ್ಲಿ ಮಿಸ್ಟರ್ ನಮಸ್ಕಾರ ಸರ್ ಅಂತೂ ಹೇಳಿದ್ರಿ, ನೀವು ಒಂದು 2 ವರ್ಷ ನೀವು ಬರ್ಲಿಕ್ಕತ್ತೀರಿ, ಅವ್ರ ಬಾಯಿಂದ ಹೇಳಿದ್ರು ಚಲೋ ತಂಗೆ ರಿಸಲ್ಟ್ ಫರ್ಕ್ ಆಗ್ಯದ ಅಂತ ಹೇಳಿ.
ಹಾಂ,
ನೀವು ಒಂದು 2 ಮಾತು ಶಾರ್ಟ್ ಕಟ್ಟಾಗಿ ಹೇಳ್ರಿ ಹೆಂಗಿತ್ತು ಅಂತ ಹೇಳಿ.
ಶಾರ್ಟ್ಕಟ್ ಅಂದ್ರೆ ಏನು ರೀ, ನಾವು ಹೋದ ವರ್ಷ ಇದು ಕಡ್ಡಿ ಚಟ್ನಿಯಿಂದ ಮಾಡಿದ್ಲ, ಅಕ್ಟೋಬರ್ ಚಟ್ನಿಯಿಂದ ಮಾಡಿದ್ರ ಪ್ಲಾಟ್ ಇದು.
ಹಾಂ, ಹೋದ ವರ್ಷ ರೀ.
ಹಾಂ, ಹೋದ ವರ್ಷ ಈ 2023 ಇದು ಮಾಡಿದ್ದೆವು.
ಹ್ಞೂ ಹ್ಞೂ
ಅಂದ್ರೆ ಆ ಕಡ್ಡಿ ನೋಡಿದೆ ಫಸ್ಟಾಗಿ ಪ್ಲಾಟ್ ಬಂದು ನೋಡಿದ್ರೆ ಕಡ್ಡಿ ವೀಕ್ ಇದ್ದು ರೀ ಪೂರ್ತಿ.
ಹ್ಞೂ ಹ್ಞೂ
ಕಡ್ಡಿ ವೀಕ್ ಅಂದ್ರೆ ಏನೋ ಕಡ್ಡಿ ಹೂ ಬಿಡುತ್ತೆ ನಮಗೆ ಗ್ಯಾರಂಟಿ ಇಲ್ಲ, ಆ ಥರ ಕಡ್ಡಿ ಇತ್ತು. ಯಾಕಂದ್ರೆ ಸ್ವಲ್ಪ ಅವ್ರಿಗೆ ಆರಾಮ ತಪ್ಪಿದ ಕಾರಣ ಅಂದ್ರೆ ಔಷಧ ಹೊಡೆದಿದ್ದಿಲ್ಲ. ಆಯ್ತು ರೀ ನೋಡುನು ಮಾಡೋನು ಒಟ್ಟು ಹೂ ಬಿಡ್ಸಂಗೆ ಮಾಡೋನು ಅಂತ ಹೇಳಿ ಅವ್ರಿಗೆ ಹೋದೆವು ನಾವು. ಅಕ್ಟೋಬರ್ ಚಟ್ನಿ ಮಾಡಿಸಿದೇವು ರೀ.
ಹ್ಞೂ
ಅಕ್ಟೋಬರ್ ಚಟ್ನಿ ಮಾಡ್ಸಂಗೆ ಹೂ ಒಂದು ಲೆವೆಲ್ ಬತ್ರಿ ಅದು ಪಡ್ದಾಗ ನೋಡಾಕ ಹೂನ ಕಾಣ್ತಿದ್ದಿಲ್ಲ.
ಹ್ಞೂ ಹ್ಞೂ
ಹೂನ ಕಾಣ್ತಿದ್ದಿಲ್ಲ ಅಂದ್ರೂ ಇದು ಹೋದ ವರ್ಷ 640 ಬಡ್ಡಿ ರೀ.
ಹ್ಞೂ ಸರ್.
640 ಬಡ್ಡಿ ಒಳಗೆ 3-3.5 ಟನ್ ಮೊಣಕಾತು.
ಹ್ಞೂ
3-3.5 ಟನ್ ಮೊಣಕಾತು. 170 ರೂಪಾಯಿ ಮೊಣಕು ಮಾರಿದೆವು ನಾವು.
ಮಾರಿದ್ವಿ.
ನಮಗೆ ವಿಚಿತ್ರ ಆತ, 3-3.5 ಟನ್ ಮೊಣಕ ಆಗೈತೆ ಅಂದ್ರೆ ಹೂನ ಇದ್ದಿಲ್ಲ ಪಡ್ದಾಗ.
ಹ್ಞೂ
ಆ ಟೈಪ್ ಮಾಡ್ಕೋತಾನ ಯಾಕೆಂದ್ರೆ ಅವ್ರಿಗೆ ಏನು ಟ್ರೀಟ್ಮೆಂಟ್ ಪರ್ಕ್ ಅಂದ್ರೆ ವರ್ಷಕ್ಕೆ ನಮ್ಗೆ ಮಾಡಾಕ ಕಾರಣ ಅಂದ್ರೆ ಏನ್ರಿ, ಫಸ್ಟ ಕರಾರ ಮಾಡಿದೆ ನಾವು. ಕರೆಕ್ಟ್ ನಾವು ಹೇಳ್ದಂಗೆ ಮಾಡಬೇಕು, ರಿಸಲ್ಟ್ ಮಾತ್ರ ತೆಗೆದು ಕೊಡ್ತೇವೆ. ನಿಮ್ಗೆ ರೆಸ್ಪಾನ್ಸ್ ಅಂದ್ರೆ ನಮ್ದು ಐತೆ.
ಹ್ಞೂ
24x7 phone ಮಾಡಿಸಿ ಫೋನ್ ಪಿಕ್ ಮಾಡ್ತೇವೆ, ನಮ್ಗೆ ವಿಸಿಟ್ ಕೊಡ್ತೇವೆ, ವಿಡಿಯೋ ಮತ್ತು ವಿಡಿಯೋ ಕಾಲಿಂಗ ಮತ್ತು ನಿಮಗೆ ವಾಟ್ಸಾಪ್ನಾಗ ಚಾಟ್ ಮಾಡಿದ್ರೆ ವಾಟ್ಸಾಪ್ನಾಗ ರಿಪ್ಲೈ ಐತಿ, ಎಲ್ಲ ಥರ ಐತಿ.
ಹ್ಞೂ
ನಮ್ದಂತ್ರ ಐತಿ, ನೀವು ನಾವು ಹೇಳ್ದಂಗೆ ಮಾಡ್ಬೇಕಂತ ಅಂತ ಆಯ್ತು ಸರ್ ಮಾಡೋಣ ಅಂತೇಳಿ ಅವ್ರು ಮಾಡಿದ್ರು, ಮಾಡ್ಯಾರ ಮಾತ್ರ.
ಹ್ಞೂ
ಅವ್ರು ಹಿಂದೆ ಯಾವ ಥರ ಮಾಡ್ತಾರೆ ನಮಗೆ ಗೊತ್ತಿಲ್ಲ, ನಾವು ಹೇಳಂತ ಮಾತ್ರ ಕರೆಕ್ಟ್ ಮಾಡ್ಯಾರ ಅವ್ರು.
ಹ್ಞೂ
ಕಂಟಿನ್ಯೂ ಫೋನಾಗ ಲೈನ್ದಾಗ ಕಾಂಟ್ಯಾಕ್ಟ್ ಇರ್ತಿದ್ರು, ಮಾಡ್ತಿದ್ರಿ.
ಹ್ಞೂ
ವಾಸನ ಸ್ಟಾರ್ಟಿಂಗ್ ಹಿಡಿದು ಏನು ಕೊಟ್ಟೆವು, ಸಾಲ್ಮೆಟ್ ಪ್ರೋ ಜರ್ಮಿ ಆರ್ಗ್ಯಾನಿಕ್ ಹಂಗೆ ಬಡ್ಕೊಂಡು ಬಂದೇವ್ರಲ್ಲ.
ಹ್ಞೂ
ರಿಸಲ್ಟು ಒಂದು 3 ಟನ್ ಒಣಗಿಸಿದ ಗೊಬ್ಬರ ಹೋದ ವರ್ಷ ಹಾಕಿಲ್ಲ, ಈ ವರ್ಷ ಹಾಕಿಲ್ಲ. ಕಾಯಿ ಟೈಮ್ದಾಗ ಕಡ್ಡಿ ಚಟ್ನಿ ಹಾಕಿಲ್ಲ ನಾವು ಒಟ್ಟಾರೆ, ಯಾವ ಪ್ಲಾಟಿಗೆ ಹಾಕಿಲ್ಲ,
ಹ್ಞೂ ಹ್ಞೂ
ಗೊಬ್ಬರ ಹಾಕ್ಸಿಲ್ಲ ರೀ ಸರ್.
ಹಾಕಿಲ್ಲ ರೀ. ಇಲ್ದಾಗಾದ್ರೆ ಹಾಕಿಲ್ಲ, ಯಾವ ಇಲ್ಲ ಒಟ್ಟಾರೆ.
ಐಸೋಲು ಹೆಚ್ಚು ಬಿಡಿಸಿಲ್ಲ ರೀ ಗೊಬ್ಬರ. ಒಟ್ಟು ಆರ್ಗ್ಯಾನಿಕ್ ನಮ್ಗೆ ಭಾಳ ಯೂಸ್ ಮಾಡಿ ಸರ್.
ಆರ್ಗ್ಯಾನಿಕ್ ಮಾಡ್ಕೋತಾನೆ ಬಂದೇವ್ರಿ.
ಹ್ಞೂ
ಮತ್ತು ಈಗ ಈ ಸಲನೂ ಸ್ವಲ್ಪ ಖರ್ಚು ಕಮ್ಮಿ ಮಾಡಿಸಿದಾರೆ ಹೋದ ಸಲಕ್ಕಿಂತ ಮತ್ತೆ ಸ್ವಲ್ಪ
ಹ್ಞೂ ಹ್ಞೂ
ಕಮ್ಮಿ ಮಾಡಿ ಸರ್.
ಹೋದ ವರ್ಷಕ್ಕೆ ಖರ್ಚು ಕಮ್ಮಿ ಮಾಡಿಸಿದೇವ್ರಿ. ಆರ್ಗ್ಯಾನಿಕ್ ಒಳಗೆ ಸ್ವಲ್ಪ ಕಮ್ಮಿ ಡೋಸ್ ಕೊಟ್ಟು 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 ಅಂದ್ರೆ ಯಾವ್ದು ಏನು ಬೇಕು ಅಷ್ಟೇ ಕೊಟ್ಕೋತ ಬಂದು ಬಂದ ಖರ್ಚು ಒಳಗೆ ಕಮ್ಮಿ ಮತ್ತು ಇಳುವರಿ ಜಾಸ್ತಿ ಕೊಟ್ಟೇವ್ರಿ.
ಓಕೆ. ಹಾಂ ಹಾಂ
ಮತ್ತು ಆರ್ಗ್ಯಾನಿಕ್ ಒಳಗೆ ನಾವು ಇದ್ರ ಕೊಟ್ಟಿದ್ದಂದ್ರೆ ಸೊಲ್ಮೆಟ್ ಪ್ರೋ, ಸೊಲ್ಮೆಟ, ಜರ್ಮಿ ಡೋಸ್ ಇದಾವೆ ಕರೆಕ್ಟ್ ಕೊಡ್ಕೋತ ಬಂದೇವ್ರಿ.
ಹ್ಞೂ
ಒಂದು 12 ದಿವಸಕ್ಕೆ ರೀಬೂಸ್ಟರ್ ಕೊಟ್ಟೆವು, ಕ್ಯಾಲ್ಸಿಬೋ ಮಾಲ್ ಮಮ್ಮಿ ಅಲ್ಲ ಇದು ಕೂಡ ಮಮ್ಮಿನೂ ನೋಡಂಗೆ ನೋಡ್ಬೋದು ನೀವು ಬೇಕಾದಂಗೆ. ಮಮ್ಮಿ ಸಕರ್ ಇಲ್ಲಿ ಡೌನಿ ಬರೀ ಮಮ್ಮಿ.
ಬರೋಬರ್.
ನಾವು ಆರ್ಗ್ಯಾನಿಕ್ ಅಂದ್ರೆ ನಮ್ಮ ಡೌನಿನೂ ಕಂಟ್ರೋಲ್ ಆಯ್ತು ಈಜಿಯಾಗಿ, ಮಮ್ಮಿ ಅಂದ್ರೂ ಬರಲಿಲ್ಲ.
ಹ್ಞೂ
ಈ ವರ್ಷ ಒಂದು 5 ಟನ್ನಿಂದ 6 ಟನ್ ನಮ್ಗೆ ಲೆಕ್ಕ ಐತ್ರಿ. 640 ಬಡ್ಡಿ ಬರೀ ಅಷ್ಟು ಲೆಕ್ಕ ಐತಿ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇವರು ಆ ದಂಡಿ ಒಳಗೆ ವಾಸನೆ ಸ್ವಲ್ಪ ಪಡ ಪ್ಲೇ ಪೇಲ್ ಇತ್ತು. ಯಾಕಂದ್ರೆ ಅದು ನೀರು ಹಸಿ ಹತ್ತೈತ್ರಿ ಅಲ್ಲಿ.
ಒಂದು ಸ್ವಲ್ಪ ಕೆರೆ ನೀರಿಂದ ಹಸಿ ಹಚ್ಚದ್ರಿ ಸರ.
ಆಟ ಸ್ವಲ್ಪ ಕಮ್ಮಿ ಇತ್ತು.
ಅದರಿಂದ ಆದರೂ ಈ ವರ್ಷ ಸ್ವಲ್ಪ ಕಂಟ್ರೋಲ್ ಆಗ್ಯದ ರೀ ಅದು.
ಈ ವರ್ಷ ಕಂಟ್ರೋಲ್ ಆಗೈತ್ರಿ ಅದು.
ಕಂಟ್ರೋಲ್ ಆಗಿದೆ.
ಹ್ಞೂ ರೀ.
ಬರೋಬರ್ ಬರೋಬರ್.
ನಾವು ಆರ್ಗ್ಯಾನಿಕ್ ಅಂದ್ರೆ ನಮ್ಗೆ ಏನು ಬೆನಿಫಿಟ್ ಅಂದ್ರೆ ಜೌಳ್ ನೆಲ, ಜೌಳ್ ನೀರು, ಸೌಳ್ ನೀರು ಇದ್ರೂ ನಮ್ಮ ರೂಟ್ ಡೆವಲಪ್ ಆಕತಿ, ಗಿಡ ಹೆಲ್ದಿ ಉಳಿತಾವ, ಹಳದಿ ಆಗಂಗಿಲ್ಲ.
ಹ್ಞೂ ಹ್ಞೂ
ರೈತರಿಗೆ ನಾವು ರೆಕಮೆಂಡ್ ಮಾಡೋ ಕಾರಣ ಇದೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇದು ಅಲ್ವಿರಾನ್ ಆರ್ಗ್ಯಾನಿಕ್ ಸ್ಪೆಷಲ್.
ಬರೋಬರ್. ಸ್ಪೆಷಲ್. ಓಕೆ.
ಹಾಂ, ಯಾವ ಸೌಳ್ ನೀರಿದ್ದಾರ ಜಾಸ್ತಿ ಯೂಸ್ ಮಾಡ್ರಿ.
ಹ್ಞೂ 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 ಹ್ಞೂ
ಮತ್ತು ನಿಮ್ಮ ಭೂಮಿ ಸೌಳಿತ್ತು, ಕರ್ಲ್ ನೆಲ ಐತಂದ್ರೆ ಸ್ವಲ್ಪ ಜಾಸ್ತಿ ಆರ್ಗ್ಯಾನಿಕ್ ಒಳ್ಳೇದು ಭೂಮಿಗೆ.
ಹ್ಞೂ
ನಾವು ಆಲ್ರೆಡಿ ಪ್ರಾಕ್ಟಿಕಲ್ ಎಲ್ಲ ಭೂಮಿ ಮಾಡಿಸಿ ನೋಡಿ ನಮಗೆ ಪ್ಲಸ್ ಆಗಿತ್ತಂದ್ರೆ ಈ ನೆಲಕ್ಕೆ, ಈ ನೆಲದಿಂದ ನಾವು ಈ ಆರ್ಗ್ಯಾನಿಕ್ ಅಂದ್ರೆ ಈ ನೆಲ ಯೂಸ್ ಜಾಸ್ತಿ ಆಗೈತೆ.
ಹ್ಞೂ ಹ್ಞೂ
ಈ ವರ್ಷ ಒಂದು 5 ಟನ್ ಮೊಣಕಾಲು ನಾವು ಈ ವರ್ಷ ಮೊಣಕ್ ರೇಟ್ ಕಮ್ಮಿ ಐತಿ.
ಹ್ಞೂ
ಎಷ್ಟು 120 ರೂಪಾಯಿ, 130 ರೂಪಾಯಿ ಮಾರಾತಿ, 150 ರೂಪಾಯಿ ಅಂದ್ರೆ ಮಾರುವಂಥ ಮಾಲ್ ಐತೆ. ಯಾಕೆ ಸುಗರ್ 122 ದಿವಸಕ್ಕೆ ಸುಗರ್ 26, 27 ಸುಗರ್ ಐತಿ.
ಹ್ಞೂ
ನಾವು ಇನ್ನೂ 150 ದಿವಸ ತನಕ ಪ್ಲಾಟ್ನ ಪಡ್ದ ಬಿಡಿಸ್ತೇವೆ.
ಹ್ಞೂ
ನಮ್ಮ ಮಿನಿಮಮ್ 28 ಸುಗರ್ ಅಂತ ಬರ್ತೈತಿ.
ಹ್ಞೂ ಹ್ಞೂ
28 ಸುಗರ್ ಬರೋದಂದ್ರೆ ನಮ್ಗೆ ನಾವು ನಿಮ್ಗೆ ಇಲ್ಲ ಮಿನಿಮಮ್ 3 ಟನ್, 3 ಕಿಲೋ ಹಸಿಕಾಯಿಗೆ 1 ಟನ್ ಮೊಣಕ ಅಂದ್ರೆ ಮಾಡ್ತೇವೆ ಇದನ್ನು.
ಹ್ಞೂ
ಹೊರ ಆ ಲೆವೆಲ್ ಆದಾಗ ನಮ್ಗೆ ವರ್ಕೌಟ್ ಆಗಿದ್ದು ರೈತರಿಗೆ ಅದ ಆಗ್ಬೇಕಾಗೈತೆ ಬೆನಿಫಿಟ್.
ಹ್ಞೂ ಹ್ಞೂ
3 ಕಿಲೋಕ್ಕೆ 1 ಕಿಲೋ ಮೊಣಕ್ ಬಿದ್ರನ ಲಾಭ ಐತಿ.
ಹ್ಞೂ
ಯಾಕೆ 5 ಕಿಲೋಕ್ಕೆ 1 ಕಿಲೋ ಮೊಣಕ್ ತೆಗ್ದೇವು ಅಂದ್ರೆ ನಮ್ಗೆ ಆಳ್ ಖರ್ಚ, ರ್ಯಾಕಿನ ಬಾಡಿಗೆ, ಆಯಿಲ, ಕಾರ್ಬೋಟ್ರ ಎಲ್ಲಾನು ವ್ಯರ್ಥ ಐತಿ.
ಅದು ಪಡ್ದ
ಬರೋಬರ್ ಬರೋಬರ್.
ಆದ ಕಾರಣ ಅಂತಾರೆ ಅಂದ್ರೆ ಹಾಂ ಚಂದ ಕಾಣ್ತೈತಿ, ಎವರೇಜ್ ಬೀಳಂಗಿಲ್ಲ.
ಮಾಲೇ ಅಷ್ಟೈತಿ ನೋಡ್ಲಿಕ್ಕೆ ಪಡ ಮಾಲ್ ಅನಿಸ್ತದೆ ರೀ. ಎವರೇಜ್ ಬೀಳಲ್ಲ ರೀ ಸರ್.
ಎವರೇಜ್ ಬೀಳಂಗಿಲ್ಲ. ಕರೆಕ್ಟ್ ಕರೆಕ್ಟ್.
ಹಾಂ ರೀ.
ಮತ್ತು ಗೊಬ್ಬರ ಹಾಕ್ಲಾರ ಎವರೇಜ್ ತೆಗಿಯಾತೀವಿ ಅಂದ್ರೆ ನಾವು ಸ್ವಲ್ಪ ದಿವಸನೂ ಬೇಕು, ಅದ್ರ ತಕ್ಕ ಎಫರ್ಟ್ ರೈತರದ್ದು ಬೇಕು, ಮಿಸ್ತ್ರಿಗಳದ್ದು ಬೇಕು.
ಹ್ಞೂ ಹ್ಞೂ
ಬರೋಬರ್ ಬರೋಬರ್ ಬರೋಬರ್.
ಎರಡನೇ ವರ್ಷ ಮೇಂಟೈನ್ ಮಾಡೋ ಪ್ಲಾಟ್ ರೀ ಸಕ್ಸಸ್ ಆಗಿ ಎರಡನೇ ವರ್ಷ ಕಂಟಿನ್ಯೂಸ್. ಮತ್ತು ಈ ಪ್ಲಾಟ್ ನೋಡಿ ಒಂದು ಮಿನಿಮಮ್ ಈ ಸರೌಂಡಿಂಗ್ ಒಂದು 10-15 ಮಂದಿ ಕಾಲ್ ಮಾಡ್ಯಾರ. ಈಗ ಇಲ್ಲಿ ನಮ್ಮ ಪ್ಲಾಟ್ ನೋಡತ್ರಿ ಮಿಸ್ತ್ರಿ ಅವ್ರ, ಯಾಕೆ
ಹ್ಞೂ
ನಮಗೂ ಕೇಳ್ತಾರೆ ಸರ್, ನಿಮ್ಮ ಹೆಸ್ರು ನಮ್ಮ ಪಡಕ್ಕೂ ಬಂದು ಹೋಗ್ಯಾರ ರೀ.
ಇವ್ರಿಗೆ ಯಾರು ಮಾಡತ್ತಾರ್ರಿ?
ಹೌದನ್ರಿ?
ಬಂದು ಪಡ ನೋಡೋಣ ಅವ್ರಿಗೆ ಗಾಬರಿ ಆಗ್ಯಾರ, ವಿಚಿತ್ರ ಆಗಿದ್ರು ಅವ್ರು.
ಬರೋಬರ್.
ಯಾರು ಅದಾರ ಹೇಳ್ರಿ.
ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ಕೆಲವೊಂದು ಮಂದಿ ಹೋದ್ರ ಪ್ಲಾಟ್ ಕೊಟ್ಟಾರ, ಕ್ಯಾನ್ಸಲ್ ಮಾಡಿಸಿದ್ರು ನನಗೆ. ಇಲ್ಲಿ ಬಾಡ ನಮ್ಮ ಹೆಸ್ರು ನಾವು ಸ್ವಂತ ಮಾಡ್ತೀವಿ, ಬೇರೆ ಮಿಸ್ತ್ರಿ ಆಯ್ತು ಅಂತ ಮಾಡಂದೇವು ನಾವು.
ಹ್ಞೂ
ಅವರು ಪ್ಲಾಟ್ ಈಗ ನೋಡಿದ್ರೆ ಪ್ಲಾಪ್ ಅದಾವ್ರಿ.
ಹ್ಞೂ
ನಾವೇನು ನಮ್ಮದು ಹೇಳತ್ತಿಲ್ಲ ಮಾಡಿವಿ ಅಂತೇಳಿ ಪ್ಲಾಪ್ ಅದಾವು. ಇವ್ರು ಪ್ಲಾಟ್ ನೋಡಿ ಈ ಸಲ ಮೊದಲನೇ ವರ್ಷ ನಾವು ಕೊಡ್ತೇವೆ ಅಂತ ಅವರ ಬರತ್ತಾರ ವಾಪಸ್.
ಹಾಂ ರೀ.
ಬರೋಬರ್ ಬರೋಬರ್.
ಪಡ ಬಿಟ್ಟು ಅವ್ರ ಬರತ್ತಾರ. ಈಗ ಅವ್ರ ಹೆಸರು ಹೇಳೋದು ಬೇಡ್ರಿ, ಕೆಲವೊಂದು ರೈತರು ಅದಾರ.
ಹ್ಞೂ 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 ಹ್ಞೂ
ಹಂಗಾಗಿ ರಿಸಲ್ಟ್ ಏನು ಬೇಕಪ್ಪ ರೈತರಿಗೆ ಅಂದ್ರೆ ಏನು ಖರ್ಚು ಮಾಡ್ತೀವಿ ಅದಕ್ಕೆ ನಮ್ಗೆ ವಾಪಸ್ ಪ್ರತಿಫಲ ಬೇಕು.
ಬರೋಬರ್ ಬರೋಬರ್.
ಆದ ಕಾರಣ ಅಂದ್ರೆ ಸ್ವಲ್ಪ ಆರ್ಗ್ಯಾನಿಕ್ ಬೆನಿಫಿಟ್ ಐತಿ, ಕಮ್ಮಿ ಖರ್ಚು ಐತಿ, ಮತ್ತು ಏನು ಹೈಯೆಸ್ಟ್ ಲಾಭ ಐತಿ.
ಹಾಂ ಹ್ಞೂ ಬರೋಬರ್.
ಆರ್ಗ್ಯಾನಿಕ್ದಿಂದ ರೈತರಿಗೆ ಭೂಮಿನೂ ಉಳಿತೈತಿ, ಭೂಮಿ ಗಿಡ ಇವೆಲ್ಲ ಸ್ವಲ್ಪ ಗಿಡ ಹುಳ ತಿಂತು ನಿಮ್ಮನ್ನು ಹೇಳ್ಬೇಕಂದ್ರೆ ಎಷ್ಟೋ ಒಂದು 100 ಗಿಡ ಹುಳ ತಿಂತು ಬಾಡಿ ಪೇಲ್ ಆಗಿದ್ದು.
ಹಾಂ, ಮೊದಲಾಗಿತ್ತು.
ಆರ್ಗ್ಯಾನಿಕ್ದಿಂದ ಸ್ವಲ್ಪ ಗಿಡನೂ ಆಕ್ಟಿವ್ ಆಗ್ಯಾವ, ಆಕ್ಟಿವ್ ಆಗಿ ಈ ವರ್ಷ ಕಾಯಿನೂ ಆಗ್ಯಾವ.
ಕರೆಕ್ಟ್ ಕರೆಕ್ಟ್.
ಹ್ಞೂ ರೀ ಸರ್.
ನಮಸ್ಕಾರ.
ಓಕೆ, ನಮಸ್ಕಾರ.
ನಮಸ್ಕಾರ.